EveningRoutine ಯಾವ ಥರ ಇರುತ್ತೆ ಅಂತ ಇವತ್ತು ನಾನು ನಿಮಗೆ ತೋರಿಸಿದ್ದೀನಿ ಆ್ಯಸ್ ಎ WorkingMom. ಸಂಜೆ ಆದಮೇಲೆ ನಮ್ಮ ಮನೆ ಹಿಂಗೆ ಇರುತ್ತೆ. ಇದು ನಮ್ಮ ಸಂಜೆ ರೊಟೀನು.
ಏನು ಏನು ಬಾಡ ಬಾಡ ಬಾಯ್ ಬಾಯ್ ಬಾಯ್.
ಗೇಟ್ ಓಪನ್ ಮಾಡ್ತಿದ್ದಂಗೆ ಓಡ್ ಬರ್ತಾನೆ ನನ್ನ ಕಂದಮ್ಮ.
ಏನು ಎಲ್ಲಿ ಹೋಗ್ಬೇಕಂತೆ? ಏನಕ್ಕಲ್ಲಿ ಏನಕ್ಕೆ ಏನಕ್ಕೆ ಅಲ್ಲಿ ಹೋಗೋದು? ಏನಕ್ಕೆ ಹೋಗೋದು? ನಡಿ ನಡಿ ನಡಿ, ಅಕ್ಕ ಹತ್ರ ಹೋಗು. ನನ್ನ ಮುಖ ತೊಳ್ಕೊಂಡ್ ಬರ್ತೀನಿ, ಕೈ ಕಾಲು ಮುಖ ತೊಳ್ಕೊಂಡ್ ಬರ್ತೀನಿ. ಸಿಕ್ಸ್ ಓ ಕ್ಲಾಕ್ ಆಗಿದೆ ಟೈಮು.
ಗಾಡಿ ಗಾಡಿ ಗಾಡಿ
ಹಂಗೆ ಬಂದ ತಕ್ಷಣ ಮೂತಿಗೆ ಇಕ್ಬಿಡ್ಬೇಕು, ಹಾಲು ಕುಡಿಸ್ಬೇಕು.
ಹಾ
ಕುಡ್ಸೋವರೆಗೂ ಹಂಗೆ ಕುಸ್ಕ ಕುಸ್ಕ.
ಹಂಗೆ.
ಹ್ಞೂ ಹಾಯ್ ಫ್ರೆಂಡ್ಸ್, welcome back. ನೋಡಿ, ಸೊಪ್ಪು ತಂದಿದ್ದೀನಿ, ಚಕ್ಕೋತ ಸೊಪ್ಪು ಫ್ರೆಶ್ಶಾಗಿ ಚೆನ್ನಾಗಿದೆ. ಒಂದು ಕಟ್ಟು ಇಪ್ಪತ್ತು ರೂಪಾಯಿಗೆ ಸಿಕ್ತು. ಹಾಂ,
ಮೈಕೆ
ಒಂದು ಕಟ್ಟು ಇಪ್ಪತ್ತು ರೂಪಾಯಿಗೆ ಸಿಕ್ತು. ಟೀ ಬಗ್ಸ್ಕೊಂಬೋಗು, ಟೀಗೆ ಇಟ್ಟಿದ್ದೀನಿ. ಒಂದು ಕಟ್ಟು ಇಪ್ಪತ್ತು ರೂಪಾಯಿ, ಎರಡು ಕಟ್ಟು ತೊಗೊಂಬಂದಿದ್ದೀನಿ. ಸೊಪ್ಪು ಸಾರು ಮಾಡೋಣ ಅಂತ. ಮತ್ತು ಅಲಸಂದಿ ಕಾಯಿ ತಂದಿದ್ದೀನಿ ನೋಡಿ. ಆನ್ the way ಆಫೀಸಿಂದ ಬರೋವಾಗ ತಗೊಂಬಂದಿದ್ದೀನಿ. ಸೊಪ್ಪು ಸಾರು ಮಾಡೋಣ ಚೆನ್ನಾಗಿರುತ್ತೆ ಅಂತ. ಸೊಪ್ಪು ಸಾರು ಮುದ್ದೆ ಮಾಡೋಣ ಇವತ್ತು ಅಂತ ಮಾಡೋಣ. ಟೀ ಕೊಡ್ಬಾ, ಟೀ ಎತ್ಕೊಂಬಾ ಬೇಗ. ಒಲೆ ಮೇಲೆ ಟೀಗಿಟ್ಬಿಟ್ಟು ಸೊಪ್ಪು ಬಿಡಿಸ್ಕೊತಾ ಇದ್ದೀವಿ ಅಡುಗೆ ಮಾಡೋಕ್ಕೆ ಅಂತ. ನೆಕ್ಸ್ಟು ಟೀ ಕುಡಿದ್ಬಿಟ್ಟು ಸೊಪ್ಪು ತೊಳ್ಕೊಂಡು ಅಡುಗೆ ಮಾಡಬೇಕು. ಪಾಪು ಪಕ್ಕದ ಮನೆಗೆ ಹೋಗಿದ್ದಾನೆ ಆಟ ಆಡ್ಕೊಳ್ಳೋಕ್ಕೆ ಅಂತ. ಭಾಗೇಶ ಕರ್ಕೊಂಡು ಹೋಗಿದ್ದಾನೆ. ತಗೊಳ್ಳಿ ಟೀ, ಆರೋಗುತ್ತೆ, ಕುಡ್ಬಿಡಿ. ಹ್ಞೂ ಸೊ ಫ್ರೆಂಡ್ಸ್, ಇವತ್ತು ನಮ್ಮ ಮೇಧಸ್ವಿ ಮನೆಯಲ್ಲೇ ಇದ್ಲು. ಯಾಕೆ ಅಂತ ಹೇಳ, ಮನೆಯಲ್ಲೇ ಯಾಕಿದೆಯಾ ಇವತ್ತು ನೀನು? ಸ್ಕೂಲ್ಗೆ ಯಾಕೆ ಹೋಗಿಲ್ಲ ಇವತ್ತು?
ಇವತ್ತು
ಮೇಧಸ್ವಿ ಮೇಯ್ತಾ ಇದ್ದಾಳೆ, ಮೇಯ್ಕೊಂಡೇ ಮಾತಾಡ್ತಾಳೆ. ಇಲ್ಲ ಅಂದರೆ ಅವಳಿಗೆ ಭೂಷಣ ಅಲ್ಲ ಅದು. ಮೇಧಸ್ವಿ ಮೇಯ್ತಾ ಇದ್ರೇನೆ ಭೂಷಣ. ಹ್ಞೂ, ಹೆಸ್ರಿಗೆ ತಕ್ಕನಂಗೆ ಇರ್ಬೇಕಲ್ವಾ? ಹ್ಞೂ ಹ್ಞೂ ಆಯಿತು, ಮಾತಾಡು,
ಮಮ್ಮಿ ಇವತ್ತು ಸ್ಕೂಲಲ್ಲಿ ಟ್ರಿಪ್ ಇತ್ತು. ಫನ್ ಟ್ರಿಪ್ಗೆ ವಾಮ ರೆಟ್ರೀಸ್ ರೆಟ್ರೀಟ್ಸ್ಗೆ ಅಂದರೆ ರೆಸಾರ್ಟ್ಸ್ಗೆ ಕರ್ಸ್ ಕರ್ಕೊಂಡೋಗಿದ್ರು. ನಮ್ಮ ಅಪ್ಪ ಅಮ್ಮ ಕಳಿಸ್ಲಿಲ್ಲ, ಎರಡೂವರೆ ಸಾವಿರ ಹೇಳಿದರು.
ಜೋರಾಗಿ ಮಾತಾಡು.
ಎರಡೂವರೆ ಸಾವಿರ ಹೇಳಿದ್ರು.
ಮಿಂಟ್ಲ ಹಂಗಾಡ್ತಾ ಇದೆಯಾ?
ಎರಡೂವರೆ ಸಾವಿರ ಹೇಳಿದ್ರು, ಕಟ್ಟಲಿಲ್ಲ, ನೀನು ನೆಟ್ಟಿಗೆ ಓದಲ್ಲ ಏನೂ ಇಲ್ಲ ಅಂತ ಹೇಳ್ಬಿಟ್ಟು. ನನ್ನ ಫ್ರೆಂಡ್ಸ್ ಎಲ್ಲ ಹೋಗಿದ್ದಾರೆ, ಒಂದು ನಾಲ್ಕೈದು ಜನ ನನ್ನ ಸೇರಿಸಿ. ಅದಕ್ಕೆ ನಾನು ಇವತ್ತು ರಜೆ ಇತ್ತು, ಅವರೆಲ್ಲ ಟ್ರಿಪ್ಗೆ ಹೋಗಿದ್ರಲ್ಲ, ಅದಕ್ಕೆ ಇವತ್ತು ನನಗೆ ರಜೆ ಇತ್ತು ಅಂತ ಮನೇಲೇ ಬಿದ್ದಿದ್ದೆ.
ಹ್ಞೂ ಹೌದು, ಮನೇಲೇ ಬಿದ್ದಿದ್ದಾಳೆ. ರೆಸಾರ್ಟಿಗೆ ಬೇಕಂದರೆ ನಾನೇ ಕರ್ಕೊಂಡು ಹೋಗ್ತೀನಿ, ನೀನು ಓದು ಅಂತ ನಾ ಅವರಪ್ಪ ಹೇಳಿದ್ದಾರೆ. ರೆಸಾರ್ಟ್ಗೆ ಹೋಗೋದೇನು ದೊಡ್ಡದಲ್ಲ, ಮನೇಲಿ ಕೂತ್ಕೊಂಡು ಓದು ಅಂತ ಹೇಳಿ. ಅಪ್ಪ ಫೋನ್ ಮಾಡ್ತಾ ಇದೆಯಾ? ಹಲೋ. ಹ್ಞೂ, ಸೊಪ್ಪು ತಗೊಂಡಿದ್ದೀನಿ. ಎಲ್ಲಿದ್ದೀರಾ? ಇಲ್ಲ, ಕುಂಬಾರಳ್ಳಿಲ್ಲ. ಹಾಂ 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 ಆಯಿತು, ನೋಡ್ಕೊಂಬ. ಹಾಂ ಹಾಂ, ರೆಡಿ ಮಾಡಿಸ್ಕೊಳತ್ತೆ ತಾನೆ? ಯಾರಿಗಾನ ಹೇಳಿದರೆ ನಿಮ್ಮವ್ರಿಗೆ ರೆಡಿ ಮಾಡಿಸಿಟ್ಟಿರೋ ಅವರಪ್ಪ ಬೆಳಗ್ಗೆಯಿಂದ ಸಂಜೆ. ಹ್ಞೂ ಸರಿ, ಹ್ಞೂ ಆಯಿತು. ಹ್ಞೂ ಹ್ಞೂ ಎಲ್ಲಿ ಬ್ಲೂಟೂತ್ ಎಲ್ಲಿ ಕಣ ಇದು ಫೋನ್ದು ಅಲ್ಲಿ ಸ್ಟಡಿ ಟೇಬಲ್ ಮೇಲೆ ಇರ್ಬೇಕು ನೋಡಿ, ಎತ್ಕೊಂಡು ಹೋಗು. ಇದು ಬೆಳ್ಳುಳ್ಳಿನೂ ಈರುಳ್ಳಿ ಎತ್ಕೊಂಬ, ಒಂದೆರಡು ಈರುಳ್ಳಿ ಒಂದೆರಡು ಬೆಳ್ಳುಳ್ಳಿ ಎತ್ಕೊಂಬ ಸುಲ್ಕೊಳ್ಳೋಣ. ಸೊ ನಮ್ಮ ಹಸ್ಬೆಂಡ್ ಬಂದರು, ಗಾಡಿ ನಿಲ್ಲಿಸ್ತಾ ಇದ್ದಾರೆ. ಡೋರ್ ಓಪನ್ ಮಾಡೋಣ. ಓಡ್ಬಾ ಬೇಗ, ಅಪ್ಪ ಬಂತು, ಡೋರ್ ಓಪನ್ ಮಾಡುವಂತೆ ಚಿನ್ನಿ. ಮೇಧಸ್ವಿ ಬಂದ್ಲು ಬಂದ್ಲು ಮೇಧಸ್ವಿ. ಲಂಚ್ ಬ್ಯಾಗ್ ಇಟ್ಟಿರಲ್ಲ ಹಂಗೆ ನನ್ನ ಬ್ಯಾಗಲ್ಲಿ.
ಶೇಕು ಶೇಕು ಅರ್ಧಕ್ಕೆ ಹೋಗ್ಬಾರ್ದು ಹೇಳ್ತಾರೆ.
ಓ, ನಿನ್ಗೇನು ಯಾರು ನೋಡಲ್ಲ ಬಾ. ಮೇಧಸ್ವಿ ಎಲ್ಲೋದ್ಲು ಅಂತ ಹುಡುಕಲ್ಲ ಯಾರು. ಎಲ್ಲೋದ್ಲು ನಿಮ್ಮ ಮಗಳು?
ಎಲ್ಲಿ ಡೋರಿಂದ ಇನ್ನೆಲ್ಲಿ
ಅದು ಯಾವಾಗಲೂ ಅಲ್ಲೇ ನಿಂತ್ಕೋತೀಯ, ಏನು ಬೇರೆ ಜಾಗದಲ್ಲಿ ನಿಂತ್ಕೊಂಡ್ರೆ ಏನಾಗುತ್ತೆ?
ಹಾಂ, ಎಲ್ಲಿ ಅಲ್ಲಿ ಬಚ್ಚಿಕೊಂಬಂದ್ರು.
ಡೋರಿಂದ ನಿಂತ್ಕೊಂಡ್ರೆ ಗೊತ್ತೇ ಆಗುತ್ತೆ.
ಹಾಂ, ನೆನ್ನೆ ಅಲ್ಲಿ ರೂಮಲ್ಲಿ ಜಾಗನೇ ಇಲ್ಲ, ಅಲ್ಲಿ ಬಚ್ಚಿಕೊಂಬಂದ್ರು.
ಹ್ಞೂ, ಎಲ್ಲೋದ ಅವನು ಕೊರ್ಮ?
ಅವನ್ ಮೆರಿಯಕ್ ಹೋಗವನೆ.
ಕೊರ್ಮ.
ಏನಂದ್ರೆ
ಕೊರ್ಮ.
ಎಲ್ಲೋದ ಕೊರ್ಮ?
ಕೊರ್ಮ ಮೆರಿಯಕ್ ಹೋಗವನೆ ನಿಂಗಮ್ಮ ಮನೆಗೆ.
ಭಾಗ್ಯೇಶ ಬಂದು ಕರ್ಕೊಂಡೋದು.
ಮಲಗಿಲ್ಲ.
ಮಲ್ಗ್ಸೆ ಅಂತ ಬ ಹೇಳ್ದೆ, ತೂಗ್ಯಾಕೆ ಹೋಗಿ ತೂಗ್ ತೂಗ್ತಾ ಇದ್ಲು.
ನೀನು ಇವಾಗಲೇ ಹೋತಾನೆ,
ಅಷ್ಟೊತ್ತಿಗೆ ಭಾಗ್ಯೇಶ ಬಂದು ಕರ್ಕೊಂಡೋದು.
ಇವಾಗಲೇ ರೂಢಿ ಮಾಡು ಮೆರೆಯಕ್ಕೆ.
ಹ್ಞೂ ಬರೀ.
ಮತ್ತೆ ಮೆರೆಯೋದು ಬೇಡವೇನು ಅವನು?
ಹ್ಮ್
ಹ್ಞೂ ಅದೇ.
ಹ್ಞೂ.
ಆಯ್ತು, ಅಲ್ಲಿ ಹೋಗಿ ಬರ್ತೀನಿ ಒಂದು ನಿಮಿಷ.
ಎಲ್ಲಿ?
ಜಯಣ್ಣ ಪಾಪ ಫೋನ್ ಮಾಡ.
ಹ್ಞೂ.
ಏನು ಟಿ ಸಿ ಟಿ ಸಿ ಹಾಕ್ಬಿಟ್ಟವ್ರಂತೆ.
ಸುಮ್ ಸುಮ್ಮನೆ ರೆಕಾರ್ಡ್ ಏನು ಮಾಡ್ತಾ ಇದೀಯ? ಏನು ರೆಕಾರ್ಡ್ ಮಾಡ್ತಾ ಇದೀಯ ನೀನು?
ನೀವು ಅಲ್ಲಿ ಬಿಡಿಸ್ತಿಲ್ವಾ ಅದು?
ಏನು ಮಾತಾಡ್ತೀನಿ?
ಏನು ಮಾಡ್ತಾ ಇದ್ದೀವಿ ನಾವು? ಬೆಳ್ಳುಳ್ಳಿನ ಚುಚ್ಕೊಂತ ಇದ್ದೀನಿ ಕಟ್ಟಿಗೆ ಈ ಥರ ಚಾರು ಮಾಡಕ್ಕೆ, ಸಾರು ಮಾಡಕ್ಕೆ. ಬೀಬಿ ಎಲ್ಲೋಗಿದ್ದೆ ನೀನು ಇಷ್ಟೊತ್ತು? ಎಲ್ಲಿ ಹೋಗಿದ್ದೆ?
ರೌಂಡ್ ಹೊಡ್ಯಕ್ಕೆ
ಹ್ಞೂ, ಮೆರೆಯೋದು ಜಾಸ್ತಿ ಕಲ್ತ್ಬಿಟ್ಟವನು. ಮನೆಯಲ್ಲೇ ಇರಲ್ಲ ತಿಮ್ಮ, ಹೋಗ್ಬೇಕು.
ಹ್ಞೂ.
ಹೋಗಿ ಬರ್ತೀನಿ. ಅದಕ್ಕೂ ಚಾರ್ಜ್ ಇಲ್ಲ ನನ್ನ ಫೋನ್ ಒಂದು ಹತ್ತು ನಿಮಿಷ.
ಎಮ್ಮೆ ಅಕ್ಕ ಟೀ ಕುಡೀರಂತೆ ಇರು.
ಅವ್ವ ಇನ್ನೂ ಈಗ ಕುಡ್ದು ಬಂದು ಶಾಂತಕರ ಮನ್ಯಾಗ ಕುಡ್ದೀನಿ. ಇದು ಬೆಳಗ್ಗೆಲಿಂದ ಕುಡ್ದು ಕುಡ್ದು ಎತ್ತಾಗ್ದಂಗೆ ಅದ ಟೀ ಜಾಸ್ತಿ ಆಗೈತೆ.
ಬೆಳಗ್ಗೆಯಿಂದ ಮತ್ತೆ ಕುಡ್ದು ಕುಡ್ದು ಅಂತ ಇದ್ದೀರಾ?
ಕುಡ್ದಿಲ್ಲಪ್ಪ ಜಾಸ್ತಿ ಇವತ್ತು ಟೀ ನಾನು. ಇಲ್ಲ, ಅದೇ ಒಂದು ಎರಡು ಸಲ ಕುಡ್ದಕ್ಕೆ ಮಧ್ಯಾಹ್ನ
ಒಳ್ಳೆ ಒಳ್ಳೆ ಎಣ್ಣೆ ಕುಡಿಯೋ ಥರ ಹೇಳ್ತಾ.
ಹನ್ನೆರಡು ಗಂಟೆಗೆ ಒಂದ್ಸಲ ಕುಡ್ದ್ನಾ, ಬೆಳಗ್ಗೆ ಹತ್ತುವರೆಗೆ ಒಂದ್ಸಲ ಕುಡ್ದ್ನಾ, ಬೆಳಗ್ಗೆ ಎರಡು ಸಲ ಕುಡ್ದ್ನಾ, ಈಗ ಆರು ಗಂಟೆಗೆ ಪೂಜೆ ಎಲ್ಲ ಆದ್ಮೇಲೆ ಒಂದ್ಸಲ ಕುಡ್ದ್ನಾ.
ಹಾಂ ಹಾಂ ಹಾಂ
ಇವಾಗ ಶಾಂತಕರ ಮನೆಗೆ ಹೋದವ್ರು ಒಂದು ಒಳ್ಳೇದು ಅವ್ರು ಕೊಟ್ರೆ ಇವಾಗ ಬೇಡ ಸಾಕು.
ಹಾಂ ಹಾಂ. ಇರಮ್ಮ ಇರಮ್ಮ, ಅಮ್ಮಮ್ಮ, ಕಿತ್ತಾಕ್ಬೇಡ, ನಾನು ಇಷ್ಟೊತ್ತು ಮಾಡಿರೋದು. ಸುಮ್ಮನೆ ಇರು. ನೋಡು ಆಂಟಿ, ಆಂಟಿ ನೋಡು ಆಂಟಿ. ಅಬ್ಬ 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 ಅಬ್ಬ.
ನಾವು ಸ್ನಾನ ಮಾಡ್ತೀವಿ.
ಇದು ಬೆಳ್ಳುಳ್ಳಿ.
ಈ ಎಣ್ಣೆ ತಗೊಂಬರಿ, ಎಣ್ಣೆ ತಗೊಂಬರಿ.
ನೀವು ಸೊಪ್ಪು ಸಾರು ಮಾಡಲ್ಲ ಅಲ್ಲಕ್ಕ?
ಮಾಡ್ತೀನಿ, ಜಾಸ್ತಿ ಮಾಡಲ್ಲ, ಬರೇ ಪಾಲಕ್ ಮಾಡ್ತೀನಿ ನಾನು. ಚಕತ್ತಿದೆಲ್ಲ ಹಾಕಲ್ಲ.
ರುಬ್ಬಿಟ್ಟು ಮಾಡ್ತೀರಾ?
ಚಕತ್ತಾಗ ರುಬ್ತೀನಿ, ರುಬ್ಬಲ್ಲ, ನಮ್ಮ ಮಸ್ತ್ ಬಿಡ್ತೀವಿ ಹಂಗೆ ಸುಮ್ಮನೆ.
ಹಾಂ, ನಾವು ರುಬ್ಬಿ ಮಾಡ್ತೀವಲ್ಲ.
ನೀವು ರುಬ್ತೀರ. ಏ ಎಣ್ಣೆ ತಗೊಂಬರಿ, ಏ ಬಟ್ಟೆ ಬಿಚ್ಚ, ಬಿಚ್ಚ, ಅಂಗಿ ಬಿಚ್ಚ ಅಂತ ಎಣ್ಣೆ ತಾ ಅಂತ ಎಣ್ಣೆ ಹಚ್ಚ, ತಾ ಎಣ್ಣೆ ತಾ.
ಇದು ಈ ಕಾಳುಗಳಲ್ಲೆಲ್ಲ ಮಿಕ್ಸ್ ಮಾಡಿಬಿಟ್ಟು ಮಿಕ್ಸ್ ಆಗಿಬಿಟ್ರೆ ಮತ್ತೆ ಎತ್ಕೊಳಕ್ಕಾಗಲ್ಲ.
ಹ್ಞೂ ತಿಕ್ಲು.
ಅದಕ್ಕೆ ಹಿಂಗೆ ಮಾಡಿಬಿಟ್ರೆ ಹಾಗೆ ನೀಟಾಗಿ ಎತ್ಕೋಬೋದು.
ಹ್ಞೂ ಬಚ್ಚ ನೋಡಿ, ಸ್ನಾನ ಮಾಡಿಸ್ತೀನಿ ನಡಿ, ಸ್ನಾನ ಮಾಡಿಸ್ತೀನಿ ನಡಿ, ನಡಿ ಸ್ನಾನ ಮಾಡ್ಕೊಂಡು ಬೆಚ್ಚಗೆ ಮಕ್ಕೊಂಬಿಡು, ಬಿಸಿ ಬಿಸಿ ನೀರ ಕಣ ನಡಿ. ಕಲ್ಲು ಹುಷಾರ ನಡಿ, ಸ್ನಾನ ಮಾಡಿಸ್ತೀನಿ ನಡಿ, ನಡಿ ನಡಿ, ಸ್ನಾನ ಮಾಡಿಸ್ತೀನಿ ನಡಿ.
ಹ್ಞೂ.
ಕಲ್ಲು ನೋಡಿ, ಕಲ್ಲು ಕಲ್ಲು ನೋಡಿ,
ಅಲ್ಲಿ ಬಚ್ಚಲ್ ನಡಿ, ಬಚ್ಚಲ್ಕ ಏನು ಎಲ್ಲಿ?
ಅವ್ನು ನೀವು ಕಲ್ನೋಡ್ ಕಲ್ಲೋಡ್ ಅಂತೀರಲ್ಲ, ಅದಕ್ಕೆ ಅವಳು ಕಲ್ನೋಡ್.
Colour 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 ಎಲ್ಲ ಐತೆ, ಎಲ್ಲ ಐತೆ ನಾಯಿ, ಎಲ್ಲ ಐತೆ ನಾಯಿ, ಎಲ್ಲ ಐತೆ.
ಕಲ್ಲೋಡಿ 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 ಕಲ್ಲಡಿ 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 ಕಲ್ಲೊಡಿರಿ ಕಲ್ಲೊಡಿರಿ.
ಮೇದು ಸೊಪ್ಪು ತೊಳೆಯಕ್ಕಿಟ್ಟಿದ್ಯಾ?
ಮಕ್ಕ
ಹ್ಞೂ, ಅಲ್ಲಿ ನೆನ್ಸಿಕ್ಕಿದ್ದೀನಿ.
ಎಷ್ಟು ಸೊಪ್ಪು ತಂದೆ ವಿಷಯ ಏನಂತಂದು ನಾನು ಏನು ಅಡ್ಗೆನೇ ಮಾಡಿಲ್ಲ, ಕರೆಂಟ್ ಇಲ್ಲ.
ಪಾಲಕ್ ಇದು ಪಾಲಕ್ ತರಲಿಲ್ಲ. ಇದು ಚಕೋತ ಇಪ್ಪತ್ತು ರೂಪಾಯಿ ಕಟ್ಟಂದ್ರು, ಚೆನ್ನಾಗಿತ್ತಾ?
ಹ್ಞೂ ಅದೇನು ಸಬ್ಬಕ್ಕಿನ ಹೆಂಗೆ ಹಚ್ಚಿರಿ?
ಅದು ಸಬ್ಬಕ್ಕಿ ಒಂದು ದಂಟಿನ ಸೊಪ್ಪು ಅಂತ ಇಲ್ಲೇ ತಗೊಂಡೆ.
ಎಲ್ಲಿ ಇಲ್ಲೇ ತಂದೆನ ಅಲ್ಲಿ ತಂದೆ?
ದಂಟಿನ ಸೊಪ್ಪೊಂದು ಕ ಇದೊಂದು ತಗೊಂಡೆ. ನಾಳೆ ಬಸ್ಸಾರು ಮಾಡೋಣ ಅಂತ, ಇವತ್ತು ಅದೇ ಸೊಪ್ಪು ಸಾರು ಮಾಡೋಣ ಅಂತ.
ಹ್ಞೂ ಹ್ಞೂ ಹ್ಞೂ
ಸೀಸನಲ್ಲಿ ತಿನ್ಬಿಡ್ಬೇಕು ಸೊಪ್ಪು ಚೆನ್ನಾಗಿ.
ತಿನ್ಬಿಡು ಸೊಪ್ಪು ಚೆನ್ನಾಗಿ.
ಹ್ಞೂ ಸೊಪ್ಪು ಸೊಪ್ಪು
ಸೊಪ್ಪು ಸೊಪ್ಪು.
ಏನು ಬೇಕು ನಿಮಗೆ? ಏನು ಬೇಕಮ್ಮ ಬೇಬಿಗೆ? ಏನು ಬೇಕು ಪುಟ್ಟಪ್ಪನಿಗೆ? ಏನು ಬೇಕು ನಿನಗೆ? ಪಕ್ಕದ ರೋಡ್ಗೆ ಹೋಗಿದ್ದ ಆಟ ಆಡೋಕ್ಕೆ?
ಹೋಗಂತಾನೆ ಅಜ್ಜಿ ಬಂದೈತೆ, ಮ್ಯಾಲ ತೊಗೊಂಬಂದು ನಾನು ಪೂಜೆ ಮಾಡ್ತಾ ಇದ್ದೆ.
ಹಾಂ ಹಾಂ ಹಾಂ
ಅವ್ರ ಕಡೆ ಅಲ್ಲಿ ಕುಂತವ್ರು ನೋಡಿ, ಈ ಅಜ್ಜಿ ಕುಂದು ಬರ್ತಾರೆ, ಅಳಗ ಹೇಳ್ತಾರೆ ಅಳಗ ಹೇಳ್ತಾನೆ.
ಹಾ ಹಾ ಅವ್ರಿಬ್ರು ಅಲ್ಲಿ ಕಾಣಿಸ್ತಾವ್ರೆ.
ಅದಕ್ಕೆ ನಾನಂದೆ, ಅಮ್ಮ ಎತ್ಕೊಂಡ್ರೆ ಹೋಗಮ್ಮ ಆಂಟಿ ಎತ್ಕೊಂಡ್ರೆ ಮೀನಾಕ್ಷಿ ಆಂಟಿ ಅಂದೆ.
ಹಾಂ
ಅಜ್ಜಿ ಮನ್ಯಾಗ ಬಂತು,
ಹಾ, ಏನ
ಮೀನಾಕ್ಷಿ ಆಂಟಿ ಆಡ್ಸ್ತದ ಹೋಗಂದೆ.
ಕೇಳ
ಹ್ಞೂ
ಹ್ಮ್ ಇಲ್ಲ ನೀವ್ ಹೇಳಿದ್ರೆ ಆಟ ಆಡಿಸ್ತಾರ ಅವ್ರು,
ಎಷ್ಟೆಲ್ಲ ನಾನು ಅಲ್ಲಿ ಎತ್ಕೊಂಡು ಹೋಗು,
ಹ್ಞೂ ನೀವು ಎತ್ಕೊಂಡೋಗಿ ಅಲ್ಲಿ ಕುತ್ಕೊಂಡ್ರೆ ಅವ್ರು ಆಡಿಸ್ಕೊಂತಾರೆ.
ಅವ್ರು ಆಟ ಆಡಿಸ್ತಾರೆ, ಮೀನಾಕ್ಷಿ ಆಂಟಿ ಆಡಿಸ್ತಾರೆ.
ಅಲ್ಲಿ ಅಲ್ಲಿ ಹೋಗೋಣ ಬಾ ಅಲ್ಲಿ. ಹಾ
ಆ ಶಾಂತಕ್ಕ
ಹ್ಞೂ
ಹಾ
ಕೂತಿರ್ಲ, ಅದಕ್ಕೆ ಅವ್ನು ಹೇಳ್ತಾನಮ್ಮ ಅಲ್ಲಿಗೆ ಹೋಗು ಅಂದೆ.
ಹ್ಞೂ ಹ್ಞೂ
ಅಜ್ಜಿ ಹೋಗ್ಲಿಲ್ಲ, ಈ ಕಡೆ ಮನ್ಯಾಗ ಬಂತು.
ಹಾ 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 ಅಂತಾನೆ.
ಹ್ಞೂ
ಹ್ಮ್ ನಂದು ಗುರುವಾರ ಒಂದ್ ಸ್ವಲ್ಪ ಕೆಲಸ ಇರುತ್ತೆ, ಅಂದ್ರೆ ಸಂಕಷ್ಟ ಬೇರೆ ಕೆಲಸ.
ಹ್ಞೂ
ಎರಡು ಗಂಟೆ ಕುಂತ ಎರಡೂವರೆಗೆ ಆಯ್ತು, ಐದು ಗಂಟೆ ಐದುವರೆ ಆಯ್ತು
ಸಾಕ ಬೆಳ್ಳುಳ್ಳಿ ಸಾಕ.
ನಮಗೆ ಸಾಯಂಕಾಲ ಬಂದು ಇವನ್ನ ಆಟ ಆಡಿಸು, ಒಂಚೂರು ಸಹ ಅಡುಗೆ ಮಾಡು, ಕುತ್ಕೋ, ಒಂದು ಸ್ವಲ್ಪ ಟೈಮ್ ಪಾಸ್ ಮಾಡು, ಹಾಗೇ ಹೋಗುತ್ತೆ ಟೈಮು.
ರೆಡಿ ಮಾಡೋದು. ಹ್ಮ್ ಅದೇ ಆತದ ಕೆಲಸ. ಹಾಗೆ ಆಗುದು ನಿನ್ ಟೈಮ್.
ಹ್ಞೂ ಹ್ಞೂ
ನಂದೇನೈತಿ, ಬರೀ ಅದನ್ನ ಮಾಡು, ಅದೇ ಬಿಟ್ಟು ಮಾಡ, ಮೂರು ಹೊತ್ತು ಅಡಿಗೆ ಮಾಡು, ಅದನ್ನ ಮಾಡು. ಇದು ಅಡಿಗೆನೂ ಮಾಡಿಲ್ಲ, ಬರೇ ಫ್ಲವರ್ಸ್ ಅನ್ನ ಮಾಡ್ದಕ್ಕೆ ಸಾರು ಮಾಡಂದಕ್ಕೆ ನಿನ್ನ ಈಗ ಏನಿಲ್ಲ ಅಡಿಗೆ.
ಹ್ಞೂ ಹ್ಞೂ
ನಾಳೆ
ಹ್ಞೂ ಹ್ಞೂ
ನೋಡು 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 ನೋಡು.
ಒಂದೊತ್ತಲ್ಲ ಕಡಲೆಪುರಿ ಮಾಡ್ಕೊಂಡ್ಬಿಡ್ತೀನಿ, ಅವ್ರಿಗೆ ಅನ್ನ ಸಾರು ಮಾಡ್ತೀನಿ ಅಷ್ಟೇ.
ಹ್ಞೂ ಏನು ಏನು ಹ್ಞೂ ನೀವು ಹೊರಡೋದು ಭಾನುವಾರನಾ?
ಹಾಂ ಹ್ಞೂ ಭಾನುವಾರ ಹೊಡ್ತೀನಿ.
ಹ್ಞೂ ಹ್ಞೂ
ಏನಂದ್ರೆ ಯಜಮಾನ್ರು ಮೇದ ಕೇಳಿಲ್ಲ ಮೇದ.
ಕೇಳಿಲ್ಲ. ಮತ್ತೆ ಇನ್ನೇನು ಸಮಾಚಾರ?
ಹೆಂಗೆ?
ಮೇದು, ಎಷ್ಟು ಗಂಟೆಗೆ ನಿನ್ ಕ್ಲಾಸು?
ಆ
ಹಾ, ಮತ್ತೆ ಎಷ್ಟು ಟೈಮ್ ಈಗ?
ಏಳರಿಂದ ಎಂಟು. ಹತ್ತು ನಿಮಿಷದ ಅಷ್ಟೇ ಮುಗಿಸ್ಕೊತೀನಿ ಬಿಡು.
ಹೋಗು ನೀನು ಫಸ್ಟ್ ಅಟೆಂಡ್ ಮಾಡು.
ಎಂಟು ಗಂಟೆ ಒಳಗಡೆ ಅಲ್ವಾ?
ಹೋಗಮ್ಮ, ಅಟೆಂಡ್ ಮಾಡು.
ಎರಡು ನಿಮಿಷದಲ್ಲಿ ಮುಗಿಸ್ಕೊಂಬರ್ತೀನಿ ನಾನು.
ಹ್ಮ್ ಮುಗಿಸ್ಬಿಡ್ತೀಯ. ರಿಪೀಟ್ ಮಾಡು, ಹಳೇದೆಲ್ಲ ಮರ್ತೋಗ್ತೀಯ.
ರಿಪೀಟ್ ಮಾಡು.
ಹ್ಮ್ ಹಳೇದೆಲ್ಲ ರಿಪೀಟ್ ಮಾಡು, ಮುಂಚೆ ಕಲ್ತಿರೋದೆಲ್ಲ.
ಯಾಕೆ ರಿಪೀಟ್ ಮಾಡುವ? ಅದಂಗೆ ರಿಪೀಟ್ ಮಾಡೋಕ್ಕಾಗುತ್ತೆ?
ಅಲ್ಲಿ ಆಪ್ಷನ್ ಇಲ್ವಾ?
ಎಲ್ಲೈತೆ?
ನೋಡು, ಚೆಕ್ ಮಾಡು, ಇದ್ರೆ ರಿಪೀಟ್ ಮಾಡು.
ಇಲ್ಲ ಅಲ್ಲಿ.
ಒಂದ್ ಟೈಮ್ ಅಷ್ಟೇನಾ ಕೊಡೋದು?
ಹಾ.
ಯಾಕಂತೆ?
ಹೌದು ಹೌದು.
ಯಾವ ಕ್ಲಾಸ್ ಇರೋದು ಇವತ್ತು? ಓಕೆ, ನನ್ನ ಮಗಳಿಗೆ ಪಬ್ಲಿಕ್ ಸ್ಪೀಕಿಂಗ್ ಕ್ಲಾಸ್ಗೆ ಜಾಯಿನ್ ಮಾಡಿಸಿದೀವಲ್ಲ, ಅದ್ರದ್ದು ಇವತ್ತು ಎ ಐ ಪರ್ಫಾರ್ಮೆನ್ಸ್ ಕ್ಲಾಸ್ ಇತ್ತು. ಸೊ ಜಾಯಿನ್ ಆಗು ಅಂತ ಕಳಿಸಿದ್ದೀನಿ. ಸೊ ಫ್ರೆಂಡ್ಸ್ ಬನ್ನಿ, ಈಗ ಸೊಪ್ಪು ಸಾರು ಮಾಡೋಣ ನಾವು. ಅಂದರೆ ನಾನು ಮಸ್ದು ಮಾಡಲ್ಲ, ರುಬ್ಬಿ ಮಾಡ್ತೀನಿ. ಅದನ್ನು ಯಾವ ಥರ ಮಾಡೋದು ಅಂತ ತೋರಿಸ್ತೀನಿ. ಸೊ ಫ್ರೆಂಡ್ಸ್, ಸೊಪ್ಪು ಸಾರು ಮಾಡೋದಕ್ಕೆ ನಾನಿಲ್ಲಿ ಬೆಳ್ಳುಳ್ಳಿನ ಈ ಥರ ಕಡ್ಡಿಗೆ ಸೇರಿಸಿ ಇಟ್ಕೊಂಡಿದ್ದೀನಿ. ಏನಕ್ಕಂದರೆ ನೆಕ್ಸ್ಟು ನಾವು ರುಬ್ಬಕ್ಕೆ ತೊಗೋತೀವಲ್ಲ, ಆವಾಗ ಈಸಿಯಾಗಿ ಕೈಗೆ ಸಿಗುತ್ತೆ ಅಂತ. ಇಲ್ಲಾಂದರೆ ಈ ಕಾಳುಗಳ ಜೊತೆ ಎಲ್ಲ ಮಿಕ್ಸ್ ಆಗಿಬಿಟ್ಟಿರುತ್ತೆ, ಆಮೇಲೆ ಮತ್ತೆ ನಮಗೆ ಆಯ್ಕೊಳ್ಳೋಕೆ ಕಷ್ಟ ಆಗುತ್ತೆ ಅಂತ ಈ ಥರ ನಾನು ಕಡ್ಡಿಗೆನೆ ಸೇರಿಸಿ ಇಟ್ಕೊಂಡಿದ್ದೀನಿ. ಸೊ that ನಮಗೆ ರುಬ್ಬಕ್ಕೆ ಈಸಿಯಾಗಿ ಲಿಫ್ಟ್ ಮಾಡೋಕ್ಕೆ ಚೆನ್ನಾಗಿರುತ್ತೆ ಅಂತ. ಮತ್ತು ಹಸಿಮೆಣಸಿನ್ಕಾಯಿ ಹಸಿಮೆಣಸಿನ್ಕಾಯಿ ಅದಾದಮೇಲೆ ಈರುಳ್ಳಿನ ಈ ಥರ ಅರ್ಧಕ್ಕೆ ಸ್ಲೈಸ್ ಮಾಡಿ ಹಾಕ್ಕೋತೀನಿ ಇದಕ್ಕೇ ಪಾತ್ರೆಗೆ. ಸೊ ಮೀಡಿಯಮ್ ಸೈಜ್ದು ಎರಡು ಅಥವಾ ಸ್ಮಾಲ್ ಸೈಜ್ ಇದ್ದರೆ ಮೂರು ಹಾಕ್ಕೊತೀನಿ. ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ ಮತ್ತು ಈರುಳ್ಳಿ ಇಷ್ಟು ಹಾಕ್ಕೊಂಡಿದ್ದೀನಿ ಇದಕ್ಕೆ. ಇದಕ್ಕೇ ನಾನು ಯೂಸ್ ಮಾಡ್ತಾ ಇರೋದು ಇವತ್ತು ಅಲಸಂದಿ ಕಾಳು ಯೂಸ್ ಮಾಡ್ತಾಯಿದ್ದೀನಿ. ಅಲಸಂದಿ ಕಾಳು ಹಾಕ್ಕೊತೀನಿ. ಹಾಕ್ಕೊಂಡು ಇದಕ್ಕೇ ತೊಳೆದಿರೋ ಸೊಪ್ಪನ್ನ ಹಾಕ್ಬಿಟ್ಟು ಬೇಯಕ್ಕಿಡಬೇಕು. ಸೊ ಸೊಪ್ಪೆಲ್ಲ ಇಟ್ಟು ಬೇಯಕ್ಕಿಟ್ಟಿದ್ದೀನಿ. ಇದು ಬೇಯಲಿ, ಬೆಂದ ಮೇಲೆ ನೆಕ್ಸ್ಟ್ ಏನು ಮಾಡೋದು ನೋಡೋಣ.
ಹೀಟರ್ ಇಡೋದು ಬಿಲ್ಡಿಂಗ್.
ಸೊ ನೋಡಿ, ಈಗ ಇದು ಬೆಂದಿದೆ. ಈಗ ನಾನು ಸ್ಟವ್ ಆಫ್ ಮಾಡಿಬಿಟ್ಟು ಇದನ್ನ ಆರ್ ಆರಕ್ಕೆ ಬಿಡ್ತೀನಿ. ಆರದ್ಮೇಲೆ ರುಬ್ಕೋಬೇಕು ಇದನ್ನ. ಸ್ಟವ್ ಆಫ್ ಮಾಡಿದ್ದೀನಿ, ಆರಕ್ಕೆ ಬಿಡ್ತೀನಿ. ಸೊ ಬೆಂದಿರೋ ಸೊಪ್ಪು, ಈರುಳ್ಳಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿನೂ ಎಲ್ಲನೂ ಮಿಕ್ಸಿ ಜಾರ್ಗೆ ಹಾಕಿ ರುಬ್ಕೊಂಡು ಪಾತ್ರೆಗೆ ಶಿಫ್ಟ್ ಮಾಡ್ಕೋತಾ ಇದ್ದೀನಿ. ಸೊ ನೋಡಿ, ಈಗ ರುಬ್ಬಿರೋ ಸೊಪ್ಪಿಗೆ ಬೇಯಕ್ಕಿಟ್ಟಿದ್ದೀನಿ ಒಲೆ ಮೇಲೆ. ಅದಕ್ಕೇ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡು ಬೇಯಕ್ಕೆ ಬಿಡಬೇಕು.
ಇದಕ್ಕೊಂಚೂರು ಹಾಕು.
ಅದು ಬೆಂದಮೇಲೆ ಒಗ್ಗರಣೆ ಹಾಕ್ಕೊಂಡ್ರೆ ನಮ್ಮ ಸೊಪ್ಪು ಸಾರು ರೆಡಿ ಆಗುತ್ತೆ.
ನಿಮ್ಮ ಸೊಪ್ಪು ಸಾರು.
ನೋಡಿ, ಈಗ ಸಾಂಬಾರು ಕುದೀತಾ ಇದೆ. ಈಗ ಇದಕ್ಕೆ ಸಾಂ ಸಾಂಬಾರಿಗೆ ಒಗ್ಗರಣೆ ಹಾಕ್ಬಿಡೋಣ. ಸೊ ಒಗ್ಗರಣೆಗೆ ಬಾಣಲಿಗೆ ಎಣ್ಣೆ ಹಾಕಿ, ನಾವು ಯೂಸ್ ಮಾಡೋದು ಕೊಬ್ಬರಿ ಎಣ್ಣೆ, ಕೋಲ್ಡ್ ಪ್ರೆಸ್ಡ್ ಕೊಕೊನಟ್ ಆಯಿಲು. ಎಣ್ಣೆ ಹಾಕಿ, ಎಣ್ಣೆಗೆ ಸಾಸಿವೆ ಹಾಕಿದ್ದೀನಿ. ಸಾಸಿವೆ ಚಿಟಪಟ ಅಂದಮೇಲೆ ಅದಕ್ಕೇ ಈರುಳ್ಳಿ ಮತ್ತು ಕರಿಬೇವು ಹಾಕ್ತೀನಿ. ಈರುಳ್ಳಿ ಕರಿಬೇವು ಹಾಕಿ ಫ್ರೈ ಮಾಡಿಬಿಟ್ಟು ಇದನ್ನು ಸಾಂಬಾರ್ಗೆ ಹಾಕಬೇಕು.
ನೋಡಿ ನೋಡಿ ಒಗ್ಗರಣೆ ಹಾಕಿದ್ದೀನಿ ಅಷ್ಟೇ. ಈಗ ಒಂದು ರೌಂಡ್ ಕುದಿಸ್ಕೊಂಬಿಟ್ರೆ ನಮ್ಮ ಸೊಪ್ಪಿನ ಸಾರು ರೆಡಿ. ಹಲಸಂದೆ ಕಾಳು ಹಾಕಿ ಮಾಡಿರೋದು ಸೊಪ್ಪಿನ ಸಾರು ರೆಡಿ. ಈಗ ಇದ್ರ ಜೊತೆ ಮುದ್ದೆ ಮಾಡ್ಕೊಂಡು ತಿಂದರೆ ಸಖತ್ತಾಗಿ. ದೊಡ್ಡ ಕತೆ ನಮ್ಮ ಮನೆಯಲ್ಲಿರೋ ಎಲ್ಲ ದೊಡ್ಡ ಕತೆ ಅದು. ಮಗು ಕ ವೆಹಿಕಲಲ್ಲೇ ಆಟ ಆಡ್ತಾ ಇದೆ ದೊಡ್ಡ ಕತೆ.
ಏಯ್ ಮಗುದಲ್ಲ, ನಂದು ನಂದು ಬರ್ಡೇ.
ಹಾ, ಅದು ನೀನ್ ಮಗು ಇದ್ದಾಗ, ಇವಾಗ ನೀನೇನ್ ಮಗುನ?
ಏಯ್
ನನಗೆ ಬರ್ಡ್ ಹೆಬ್ಬಾಳದಲ್ಲಿ ನನಗೆ ಬರ್ಡೇ ಸೆಲೆಬ್ರೇಟ್ ಮಾಡಿದ್ರಾ?
ಹ್ಮ್ ಹೆಬ್ಬಾಳ್ದಲ್ಲಿ ಮಾಡಿದ್ರಾ?
ಹುಬ್ಳಿ
ಹೆಬ್ಬಾಳ ಅಲ್ಲ, ತೂ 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 ಹೆಬ್ಬಾಳ ಅಂತೀನಿ, ಹುಬ್ಳಿ ಹುಬ್ಳಿ
ಹುಬ್ಳಿ
ಹ್ಮ್
ಹೆಬ್ಬಾಳ ಅಂತೀನಿ. ಹುಬ್ಳಿಲಿ ಬರ್ಡೇ ಸೆಲೆಬ್ರೇಟ್ ಮಾಡಿದ್ವಾ?
ಹ್ಮ್
ಅಲ್ಲಿ ನಮ್ಮ ಅಪ್ಪ ಅವ್ರ ಫ್ರೆಂಡ್ ಯಾರೋ ನನಗೆ ಬರ್ಡೇ ಗಿಫ್ಟ್ ಕೊಟ್ಟಿರೋದು ಈ ಗಾಡಿ. ಅದನ್ನ ನನ್ನ ತಮ್ಮನ್ಗೆ ಇಡ್ಲಿ ಅಂತ ಇಟ್ಕೊಂಡಿರೋದು.
ಹಾ, ನಿನ್ ತಮ್ಮ.
ಆಕ್ಚುಲಿ ಅದು ನನ್ನ ತಮ್ಮ ಹುಡ್ತಾನೆ ಅಂತ ನಮ್ಮ ಅಮ್ಮನ ಹತ್ರನೂ ಪ್ಲಾನ್ ಇರ್ಲಿಲ್ಲ.
ಹ್ಮ್
ಆದ್ರೂ ಎಲ್ಲ ಎತ್ತಿಕ್ಕವ್ರೆ, ಅದು ಅವನಿಗೆ ಯೂಸ್ ಆಗೈತಿ ಈಗ.
ಹ್ಮ್ ಮೇಧಸ್ವಿ ಮೇದಿದ್ದಾಯ್ತು, ಈಗ ಅವ್ರಪ್ಪ ಮೇಯ್ತವ್ರೆ. ಹ್ಮ್ ಅಪ್ಪ ಮೇಯ್ತಾಯ್ತಾ? ನಿಂಗೂ ಮೇಯಿಸ್ತೈತಾ? ಮೇಯಿಸ್ತೈತಮ್ಮ ಹೇಳು. ಏಯನ್ ಏನ ಹೆಂಗನದು? ಏ ಕಳ್ಳ ಬೇಬಿ. ಹ್ಮ್ ನೋಡಿ.
ಇಲ್ಲಿ ನಮ್ ವಾಲ್ ಪೇಪರ್ ನೋಡಿ, ಏನ್ ಗೊತ್ತಾ, ಇಲ್ಲಿ ಬೇಬಿ ಇದ್ದಾನೆ, ಇಲ್ಲಿ ಅಮ್ಮ ಇದ್ದಾರೆ, ಇಲ್ಲಿ ಇಲ್ಲಿ ಬೇಬಿ ಇದ್ದಾನೆ ಹೊಟ್ಟೆ ಒಳಗಡೆ.
ಹ್ಮ್ ಹ್ಮ್ ಗೊತ್ತಿಲ್ಲ. ಹ್ಮ್ ಹೌದಾ ಹೌದಾ ಹೌದಾ? ಹ್ಮ್
ಇಲ್ಲಿ ನಾನ್, ನಮ್ಮಮ್ಮ ಅವರೇ, ನಾನಿದ್ದೀನಿ, ನಮ್ಮ ಅಪ್ಪ ಇದ್ದೀವಿ.
ಹ್ಮ್
ಸೊ ಕಂಪ್ಲೀಟ್ ಫ್ಯಾಮಿಲಿ ಇರೋ ವಾಲ್ ಪೇಪರ್ ಸೆಟ್ ಮಾಡಿದ್ದೀನಿ.
ಹ್ಮ್ ಯಾವಾಗ ತೆಗ್ದಿರೋದದು?
ಅದು ಪ್ರೆಗ್ನೆನ್ಸಿ ಫೋಟೋಶೂಟ್ಗೆ ಅಂತ ಎಲ್ಗೋಗಿದ್ವಿ, ಹೆಸರುಘಟ್ಟಾಗ ಹೋಗಿದ್ವಿ, ಅಲ್ಲಿ ತೆಗ್ದಿರೋದು.
ಎಷ್ಟು ತಿಂಗಳಾಗಿತ್ತು ಅವಾಗ ಬೇಬಿಗೆ?
ಏಯ್ಟ್ ಮಂತ್ಸು ನೈನ್ ಮಂತ್ಸು ಆಗಿತ್ತಲ್ಲ.
ಏಯ್ಟ್ ಆ್ಯಂಡ್ ಹಾಫ್ ಆಗಿತ್ತಲ್ಲ? Eight and half months, eight and month eight and half month ಆಗಿತ್ತು ಆವಾಗ.
ನೆಟ್ಟಿಗೆ ತೋರಿಸು,
ಮೆಟರ್ನಿಟಿ ಫೋಟೋಶೂಟ್.
ಇಲ್ಲಿ ನೋಡಿ, ಇಲ್ಲಿ ತೋರ್ಸಿಲ್ಲಿ.
ಅಲ್ಲೇನು ತೋರಿಸ್ಲಿ
ಚಲ್ತಾನೆ ಚಲ್ತಾನೆ. ಅಮ್ಮ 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 ಅಮ್ಮ.
ಪಾಪ, ಅವನಿಗೆ ಮಿಕ್ಸರ್ ಕೊಟ್ಬಿಟ್ಟು ಹೋಗು. ಆ ನೋಡಿದ್ರಾ?
ಇಲ್ಲ, ಗಂಟಾಕಿದ್ದೆ.
ಗಂಟೆ ಹಾಕಿದೀರಾ ನೋಡಿ ಬನ್ನಿ, ಏನ್ ಮಾಡ್ದ ಅವನು ಅಂತ. ಎಲ್ಲ ಚೆಲ್ದ,
No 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 no.
ಕೊಟ್ಬಿಟ್ ಕೊಟ್ಬಿಟ್ಟು ಹೋಗಿದ್ದೀರಾ ಅವನ್ಗೆ.
ಕಾಸು ನೋಡ್ಬಿಟ್ಟು ಎತ್ಕೊಂತೀರ. ಇಲ್ಲ, ನಾನು ಕೊಟ್ಟಿಲ್ಲ, ಕವರ್ ಸುತ್ತಿಕ್ಕಿದ್ದೆ.
ಹೌದೇನಾ? ಏಯ್ ಕಳ್ಳ, ಮಿಕ್ಸರ್ ಎಲ್ಲ ಚೆಲ್ಬಿಟ್ಟ. ತಿಮ್ಮ ಬಾಯಿ ಕಡೆ ತಿಮ್ಮ ತಿಮ್ಮ ನೀನು ತಿಮ್ಮ.
ಈಗ ನಮ್ಮ ಪಾಪುದು ಡಿನ್ನರ್ ಟೈಮು.
ಹೌದಾ? ಬೂಮ್ ಬೂಮ್ ಹೋಗ್ತೀವ ನಾವು? ಬೂಮ್ ಬೂಮ್ ಅಂತ ನನ್ನ ಕರ್ಕೊಂಡೋಗು. ಬೂಮ್ ಬೂಮು ಚಿನ್ನಿ ಬೇಬಿ, ನನ್ನ ಕರ್ಕೊಂಡೋಗ್ತೀಯಾ ಬೂಮ್ ಬೂಮ್ ಅಂತ? ಎಲ್ಲಿ ಕರ್ಕೊಂಡೋಗ್ತೀಯಾ? ಬೂಮ್ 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 ಅಂತ ಕರ್ಕೊಂಡೋಗ್ತೀಯಾ? ದೊಡ್ಡಜ್ಜಿಯಲ್ಲಿ ಆಟ ಆಡೋಕ್ಕೆ ಹೋಗೋಣ ನಾವು ಬೂಮ್ ಬೂಮ್ ಅಂತ, ಬೂಮ್ ಅಂತ ಹೋಗೋಣ. ಅಮ್ಮ ಡಮ್ ಡಮ್.
ತೀಟೆ ಸುಬ್ಬ.
ನೋಡಿ, ಕಾಲು ಹಿಡ್ಕೊಂಡ್ಬಿಡ್ತು, ಅಲ್ಗಾಡ್ಸೋಕ್ಕಾಗಲ್ಲ, ನೋವಾಗ್ಬಿಡ್ತು. ಒಂದೊಂದ್ಸಲ ಹಿಂಗಾಗುತ್ತೆ, ಇದ್ದಕ್ಕಿದ್ದಂಗೆ ಕಾಲು ಹಿಡ್ಕೊಂಡ್ಬಿಡುತ್ತೆ. ನಿದ್ದೆಲಿರೋವಾಗ್ಲೂ ಒಂದೊಂದ್ಸಲ ಈ ಥರನೇ ಆಗ್ಬಿಡುತ್ತೆ. ನಿಮಗೂ ಆ ಥರ ಎಕ್ಸ್ಪೀರಿಯನ್ಸ್ ಆಗಿದೆಯಾ? ಸೊ ನೋಡಿ ಫ್ರೆಂಡ್ಸ್, ಟೈಮ್ ಟೆನ್ ತರ್ಟಿ ಆಗಿದೆ. ನಮ್ಮದು ಊಟ ಎಲ್ಲ ಆಯಿತು. ಊಟ ಎಲ್ಲ ಮುಗಿಸಿ ಪಾತ್ರೆ ಎಲ್ಲ ತೊಳೆದಿಟ್ಬಿಟ್ಟು ಮಲ್ಗೋಣ ಅಂತ ಪಾಪುನೂ ಮಲಗಿದ್ದಾನೆ, ಮೇಧಸ್ಸಿನೂ ಮಲಗಿದ್ದಾನೆ. ನಾವು ಮಲ್ಗೋಣ ಅಂದರೆ ನಮ್ಮ ಹಸ್ಬೆಂಡ್ ಇಲ್ಲ, ಹೆಬ್ಬಾಳಕ್ಕೆ ಹೋದರು. ಏನಕ್ಕೆ ಅಂದರೆ ಅವರ ಸ್ಟಾಫ್ಗೊಬ್ರಿಗೆ ರೋಡ್ ಆಕ್ಸಿಡೆಂಟ್ ಆಗಿಬಿಟ್ಟಿದೆಯಂತೆ. ಕಾಲ್ ಬಂದಿತ್ತು, ಏನಾಗಿದೆಯೋ ನೋಡ್ತೀನಿ ಅಂತ ಹೋಗಿದ್ದಾರೆ. ಹೆಬ್ಬಾಳಲ್ಲಿ ಯಾವುದೋ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಿದ್ದಾರಂತೆ. ಯಾರೋ ರೋಡಲ್ಲಿ ಲೇಡಿ ಬಂದು ಗುದ್ಬಿಟ್ಟಿದೆ ಗುದ್ಬಿಟ್ಟಿದ್ದಾರೆ ಅವ್ರಿಗೆ. ಯಾವ ಥರ ಇದೆ ಕಂಡೀಷನ್ ಗೊತ್ತಿಲ್ಲ. ಮೋಸ್ಟ್ಲಿ ಅವ್ರು ಬರೋದು ಲೇಟ್ ಆಗುತ್ತೆ, ಹನ್ನೆರಡು ಗಂಟೆ ಆಗ್ಬೋದು. ನಮ್ಮದು ಇನ್ನೇನು ಊಟ ಎಲ್ಲ ಆಯ್ತಲ್ಲ, ನಾನು ಹೋಗಿ ಮಲ್ಕೋತೀನಿ. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಈ ಥರ ನಮ್ಮದು ಈವ್ನಿಂಗ್ ರುಟೀನ್ ಯಾವ ಥರ ಇರುತ್ತೆ ಅಂತ ಇವತ್ತು ನಾನು ನಿಮಗೆ ತೋರಿಸಿದ್ದೀನಿ. ಆ್ಯಸ್ ಎ WorkingMom ಈ ಥರ ಇರುತ್ತೆ ನಂದು ಈವ್ನಿಂಗ್ ರುಟೀನು. ನಿಮಗೆ ನಮ್ಮ ವೀಡಿಯೋಸ್ ಇಷ್ಟ ಆಗ್ತಾಯಿದ್ರೆ ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗೋಣ. Thank you so much.